ನಮಸ್ಕಾರ ರೀ ಎಲ್ರಿಗೂ, ನಾವ್ರಿ ಪಾರಾಬಟ್ಟಿ ಮಂದಿ. ಇವತ್ತ ನಾವು ಒಬ್ರು ಪೇರೆಂಟ್ ಮನಿ ನಡೆದೀವ್ರಿ. ಎವ್ರಿ ಇಯರ್ ಅವರು ರಂಜಾನ್ ಸಲುವಾಗಿ ಇಫ್ತಾರ್ ಕೂಟ ಅಂತ ಮಾಡ್ತಾರ. ಯಾರ್ಯಾರು ರೋಜಾ ಇರ್ತಾರಲ್ಲ, ರೋಜಾ ಇರೋರಿಗೆ ಹಣ್ಣು ಹಂಪಲ್ ಕೊಡೋದು, ಊಟ ಊಟ ಕೊಡೋದು. ಸೊ ಇದೊಂದು ಪದ್ಧತಿ ಇದೆ. ಸೊ ಅವ್ರು ಎವ್ರಿ ಇಯರ್ ನಮಗೆ ಇನ್ವೈಟ್ ಮಾಡ್ತಾರ. ಅವ್ರು ಹಿಂದೂರ, ಹಿಂದೂ ಆಗಿ ಈ ತರ ಒಂದೆಲ್ಲ ಮಾಡ್ತಾರಲ್ಲ, ಮುಸ್ಲಿಮ್ಸಿಗೆಲ್ಲ ಊಟ ಕೊಡೋದು, ಹಣ್ಣು ಹಂಪಲ್ ಕೊಡೋದು, ಅದೊಂದೆಲ್ಲ ಅವ್ರು ಮೊದಲು ಮಾಡ್ಕೊಂಡ್ ಬಂದಾರ. ಎಷ್ಟು ವರ್ಷ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಾರ ಏನು ಅದೆಲ್ಲ ಗೊತ್ತಿಲ್ಲ ನನಗ. ಬಟ್ ಅವ್ರಿಗೆ ನೋಡಿದ್ರೆ ಸ್ವಲ್ಪ ಚಲೋ ಅನಿಸ್ತದ ನನಗೆ. ಏನಪ್ಪಾ ಇವ್ರು ಹಿಂಗೆಲ್ಲ ಮಾಡ್ತಾರಲ್ಲ, ಎವ್ರಿ ಎವ್ರಿ ಇಯರ್ ಮಾಡ್ತಾರಲ್ಲ ಅಂತ ಏನೋ ಒಂದು ಖುಷಿ, ಅವ್ರಿಗೆ ನೋಡಿದ್ರೆ ಏನೋ ಒಂದು ಖುಷಿ. ಸೊ ಈ ವರ್ಷನೂ ಅವರು ಇನ್ವೈಟ್ ಮಾಡ್ರ. ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಹೋಗಿದ್ದೇವೆ ನಾವು. ಅವ್ರು ಯಾರಪ್ಪ ಅಂತಂದ್ರ ಆ, ಒಬ್ಬ ಸ್ಟೂಡೆಂಟ್ ಅದ ನನಗೆ, ಈಶ್ವರ್ ಅಂತ ಸ್ಟೂಡೆಂಟ್ ಇದ್ದಿದ್ರು. ಆ, ಮೊದಲ ನಾ ಅಲ್ಲಿ ಬಿಟ್ಟಿನಿ, ಇವಾಗ ಅಲ್ಲಿ ವರ್ಕ್ ಮಾಡೋ ಬಿಟ್ಟಿನಿ. ಸೊ ಈಶ್ವರ್ ಅಂತೇಳಿ ಅವರು ಅವ್ರ ತಂದೆಯವರು, ಅವ್ರ ಅವ್ರ ಪೇರೆಂಟ್ಸ್, ಅವ್ರ ಮನೆ ಅವ್ರ ಮನ್ಯಾಗ ಮಾಡ್ತಾರೆ ಇದು ಯಾವಾಗ್ಲೂ. ಸೊ ಅವ್ರು ಇನ್ವೈಟ್ ಮಾಡ್ರ, ಅಲ್ಲಿಗೆ ನಾವು ನಡೆದೀವಿ ಇವತ್ತು. ಬರ್ರಿ, ಅದು ಯಾವ ರೀತಿ ಮಾಡ್ತಾರ ಏನ್ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳಮಿ. ನನಗೆ ನನಗೂ ಅಷ್ಟೊಂದು ಗೊತ್ತಿಲ್ಲ, ಅವರಿಗೆ ಅವ್ರ ಬಾಯಿನಿಂದಲೇ ಕೇಳಿ ತಿಳ್ಕೊಳಮ್. ಸರ್, ಈ ಇಫ್ತಾರ್ ಕೂಟದ ಬಗ್ಗೆ ನಿಮಗೆ ಏನ್ ಗೊತ್ತದ ಸರ್? ನನಗರೆ ಅಷ್ಟೊಂದು ಗೊತ್ತಿಲ್ಲ ಜರ, ನೀವು ನನಗಿಂತ ವಯಸ್ಸೊಳಗೆ ಹಿರಿಯರಿದ್ದೀರಿ, ಅದ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತದ ಸ್ವಲ್ಪ ಹೇಳಿ.
ಏ ನಮಗೂ ನೋಡಿ ಗೊತ್ತಿಲ್ಲ ಇಫ್ತಾರ್ ಕೂಡ ಅಂತ. ನಾವು ಬರೀ ನಮ್ ಫ್ರೆಂಡ್ಸ್ ಅರಾರಿ ಮುಸ್ಲಿಮ್ದು ಎಲ್ಲಾರ, ಅವ್ರು ನಮ್ಗ್ ಕರೀತಾರ, ನಮ್ ಊರಾನು ಮಾಡ್ತಾರ, ಇಫ್ತಾರ್ ಕೂಡ ಅಂತ ಮಾಡ್ತಾರ, ಕರೀತಾರ. ಒಂದ್ ನಾಲ್ಕು ಒಳ್ಳೆ ಮಾತು ಹೇಳ್ತಾರ ಎಲ್ಲಾರು, ನಾವೆಲ್ಲರೂ ಒಂದೇ, ಹ್ಯಾಂಗ ಚಂದ ಇರೋಣ, ಇಫ್ತಾರ್ ಕೂಟ ಅಂದ್ರೆ ಹ್ಯಾಂಗ, ಏನ್ ಸುದ್ದಿ, ರಂಜಾನ್ ಅದ ಎದಕ್ಕೆ ಹೊತ್ತು ಉಪವಾಸ ಮಾಡ್ತಾರ, ಇಲ್ಲ ಒಂದು ಒಂದು ಎರಡ್ ಗಂಟೆ ಮೂರ್ ಗಂಟೆ ಕೂತು ಒಂದಿನ ಅದ್ರ ಬಗ್ಗೆ ಮಾ ಚರ್ಚೆ ಮಾಡ್ತಾರ್ರಿ. ಅವ್ರದೆಲ್ಲ ಮುಸ್ಲಿಮ್ದು ಯಾರ್ಯಾರು ಮೇನ್ ಹೆಡ್ ಇರ್ತಾರ, ಬಾಸ್ ಇರ್ತಾರ, ಅವರೆಲ್ಲ ಬಂದಿರ್ತಾರ, ಮಾತಾಡ್ತಾರ. ಅದೇ ಇಷ್ಟೇ ಸರ್, ನಮ್ಗ್ ನಂಗ್ ಗೊತ್ತಿರೋದು ಇದೆ. ಎಲ್ಲರೂ ಒಂದೇ, ನಾವೆಲ್ಲ ಒಂದೇ. ನನಗನ್ಸೋಡಿ ಇದೆ ಇದೆ ಇದೇ ಇಫ್ತಾರ್ ಕೂಡ ಅಂತ ನಂಗೆ ಅನ್ಸೋದು.
ಇಲ್ಲಿ ನಮ್ ಸರ್ದು ಕ್ರಿಕೆಟ್ ಕ್ರೇಜ್ ನೋಡ್ರಿ ಹೆಂಗದ. ಗಾಡಿ ನಡ್ಸ್ಲತ್ತಾರ, ಗಾಡಿ ನಡ್ಸ್ಲತ್ತಾರ ಇಲ್ಲಿ ಪೆಟ್ರೋಲ್ ಟ್ಯಾಂಕ್ ಮೇಲೆ ಮೊಬೈಲ್ ಕ್ರಿಕೆಟ್ ಹಚ್ಚಾರ, ಕ್ರಿಕೆಟ್ ಹಚ್ಚಿ ಮೊಬೈಲ್ ಇಟ್ಟು ನೋಡತ್ತಾರ. ಫೈನಲ್ ಮ್ಯಾಚ್ ಅದ, ಮಿಸ್ ಮಾಡಪ್ಲೇ ಇಲ್ಲ. ಎಷ್ಟೇ ಬಿಸಿ ಇದ್ರು ಏನೇ ಕೆಲಸ ಇದ್ರು ಕ್ರಿಕೆಟ್, ನಾವೊಂದು ಕ್ರಿಕೆಟ್ ಇಂಪಾರ್ಟೆಂಟ್.
ತಿಂಡಿ ತಿಂಡಿ ಮ್ಯಾಚ್ ಅದ ಇದು, ತಿಂಡಿ ಮ್ಯಾಚ್.
ಯಾರ್ ಗೆಲ್ತಾರ ಅಂತೀರಿ ಸರ್ ಇವತ್ತು?
ಸರ್. ನಮ್ ನಮ್ಮವ್ರು ಈ ನಮ್ಮರು ನಮ್ಮ ಮನೆ ಆಣದೇವ್ರು ಇವತ್ ನಮ್ ತುರ್ಗುಡದವ್ರು ಫೈನಲ್ ಹೊಡೆದಾರ, ಇವತ್ ನಮ್ ಇವತ್ ನಮ್ ಮಾಡಿದವ್ರು ಫೈನಲ್ ಹೊಡಿತಾರ.
ಈ ಸಲ ಕಪ್ಪು ನಮ್ದೇ.
ಈ ಸಿಟಿ ಒಳಗಿನ ಏರಿಯಾಗಳು ಹಿಂಗೆ ಇರ್ತಾವ್ರಿ. ಯಾಕಂದ್ರೆ ನಾವು ರೆಗ್ಯುಲರ್ಲಿ ಓಡಾಡಲ್ಲ, ನಮಗೆ ರೂಟ್ಗಳು ನೆನಪಾಗಲ್ಲ, ರೂಟ್ ಸ್ವಲ್ಪ ಕನ್ಫ್ಯೂಸ್ ಅಲ್ಲತ್ತದ. ಭಾಳ ದಿನ ಆಯ್ತಲ್ಲ ಬಂದು. ಏ ನಮ್ಮ ದೋಸ್ತ ಒಬ್ಬ ಸಿಕ್ಕೋನಿಂದರ್, ನಮ್ಮ ದೋಸ್ತ ಒಬ್ಬ ಸಿಕ್ಕೋನು, ಅವನಿಗೆ ಒಂದರ ಮಾತಾಡೋಗ. ಮತ್ತಪ್ಪ ಆಕಾಶ, ಆರಾಮ?
ಬಡ್ಡಿ
ಫಂಕ್ಷನ್ ನಡೆದೀನಿ, ಬಣ್ಣ ಗಿಣ್ಣ ಹೊಡಿಬೇಡ್ರು ತಮ್ಮ. ಫಂಕ್ಷನ್ ನಡೆದಿದ್ರ ಬರ ಟೈಮಿಗೆ ಬರ ಟೈಮಿಗೆ ಕೊಡ್ತೀನಿ, ಇಲ್ಲಿಂದ ಬರ್ತೀನಿ ಮತ್ತೀಗ.
ಇಲ್ಲಿ ನಮ್ ಕಾಕ ಮನಿ ಅವ್ನಿಗೆ ರೊಕ್ಕ ಕೊಡ್ತೇವೆ, ರೊಕ್ಕ ತೆಗಿತಾವ ಮತ್ತೆ.
ನಾ ಯಾಕೆ ಇವ್ರು ಹಾದಿಯಾಗ ಬಂದ್ ಮಾಡ್ರಲ್ಲತ್ತಿನ? ಏ ಹಿಂಗೆ ಹಂಗೆ ಅಣ್ಣ ನೀ.
ಹಾ.
ತಗಲಕೊಂಡೇನ.
ಆಯ್ತು, ರೊಕ್ಕ ತರ್ತದೆ. ರೊಕ್ಕ ಇಲ್ಲ, ಒಂದು ರೂಪಾಯಿನೂ ಇಲ್ಲ. ಕೊಡ್ದ ಏ ಬರೇ ಬರ್ಕೋ ಬರ್ಕೋ ಬರ್ಕೋ. ಅಯ್ಯ ನನ್ನ ಮೊಬೈಲ್ ನಂಬರ್ ತಗೋ, ಮೊಬೈಲ್ ನಂಬರ್ ತಗೋ, ಮೊಬೈಲ್ ನಂಬರ್ ತಗೋ.
ಗಾಡಿ ನಂಬರ್ ಬರ್ಕೋ ಈಗ, ಮೊಬೈಲ್ ನಂಬರ್ ಬರ್ಕೋ ಈಗ.
ಆಧಾರ್ ಕಾರ್ಡ್ ಕೊಡಿ.
ಈಗ ಯಾವ್ರು ಇನ್ನ ಹಬ್ಬ ಇಲ್ಲದ ಏನ್ ಸುದ್ದಿನ ದೂರದ ಹಬ್ಬ.
Thank you ದೋಸ್ತ.
ಅಣ್ಣಾಗ ನೋಡಿಬಿಡ್ರಿ. ತಂಗಿ ನಿಂತಾಳ ಈಗ ಪಟ್ಟಿ ಬರ್ಕೊಲಕ್ಕೆ ಕಾಪಿ ತಗೊಂಟಾಳ.
ಹೆಂಗೆ ನಾವು?
ಇಲ್ಲ ಇಲ್ಲ ಇಲ್ಲಿ ರೈಟ್ ತೋರಿ, ಇಲ್ಲಿ ಎಸ್ ಕರೆಕ್ಟ್ ಕರೆಕ್ಟ್ ದಾರಿಗೆ ಹೊಂಟೆ ನಾನು ಸ್ವಲ್ಪ. ಸೊ ಇದೇ ಆ ಮನೆ, ಇಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡ್ರ ಇಫ್ತಾರ್ ಕೂಟ. ಸರ್ ಅದು ఏంದ ಏನೋ ಕುಡ್ದಿದ್ದು ಏನಿತ್ತದು?
ಏನಂತ ಗೊತ್ತಿಲ್ಲ ರೀ, ಜ್ಯೂಸ್ ಇತ್ತು, ಭಾರಿ ಇತ್ತು.
ಜ್ಯೂಸ್ ಇತ್ತಲ್ಲ. ಫಸ್ಟ್ ಟ್ರಯಲ್ ನಮ್ಮ ಕೈಯಿಂದ ಮಾಡ್ಸೋರು, ಟೇಸ್ಟ್ ಅದ ಇಲ್ಲ ಚೆಕ್ ಮಾಡ್ಸೋರು. ಭಾಳ ಚಲೋ ರೀ ಇವರು. ಯಾಕಂತಂದ್ರೆ ಅವ್ರ ಮಗನಿಗಿನ ಟ್ಯೂಷನ್ ಹೇಳ್ತಿದ್ದ ರೀ, ಅಬಕಸ್ ಅಬಕಸ್ ಕ್ಲಾಸ್ ಹೇಳ್ತಿದ್ದ. ಫೋರ್ ಲೆವೆಲ್ಸ್, ಒಂದು ನಾಲ್ಕು ಲೆವೆಲ್ ಅಬಕಸ್ ಕ್ಲಾಸ್ ಹೇಳೀನಿ. ಹುಡುಗನು ಚಲೋನ, ಅವ್ರ ಪಪ್ಪನೂ ಚಲೋ ರೀ. ಫ್ಯಾಮಿಲಿ ಫ್ಯಾಮಿಲಿ ಫ್ರೆಂಡ್ ಇದ್ದಪ್ಲೆ ಅವ್ರು ಒಂದು ರೀತಿ.
ಬಂದ ನಾನು ಹುಲಿ ಕಿಲೋಮೀಟರ್ ನೋಡ್ರಿ.
ಬಂದನ್ರಿ ಎಲ್ಲರಿ. ಏ ಹುಲಿ ಹೊಂಟತಪ್ಪ.
ಅವನೇ ರೀ.
ಹ್ಞೂ ಅವನೇ ನೋಡಿಲ್ರವ ನನಗಿನ್ನ ಮ್ಯಾಲ ಹೋದನೇನ್ರಿ, ನೋಡಿಲ್ಲವ ನಾನು.
ಯಾವ?
ಮಾಸ್ಕ್ ಹಾಕೊಂಡಿನಲ್ಲ, ಕುನಾಡ್ದಂಗೆ ಕಾಣಲ್ಲವ. ಹುಲಿ ಹೊಂಟತಪ್ಪ.
ಸರ್ ಆಯ್ತು ಸರ್.
ಹಾಯ್ ಹಾಯ್, ಆರಾಮ?
ಹಾಂ ರೀ ಸರ್.
ಏನಮ್ಮ ನೋಡಲೇ ಆಗಿದೆ, ಕುನ ನಡಲೇ ಆಗಿದೆ ನಮಗೆ.
ಇಲ್ರಿ ಸರ್, ಜರ ಅಲ್ಲಿ ಮ್ಯಾಲ ಹೋಗೋದಿತ್ತು ರೀ ಸರ್.
ಚಸ್ಮಾ ಗಿಸ್ಮಾ ಹಾಕೊಂಡು ಓಡಾಡತ್ತಿದಿ.
ಹಾಂ ರೀ ಸರ್.
ಫುಲ್ ಏನು ಚೇಂಜ್ ಆಗಿದಪ್ಪ, ಹೀರೋ ಆದಂಗೆ ಆಗಿದೆ.
ಹಾಂ ರೀ ಸರ್. ಕಟ್
ಜರ ದೂರಿಂದ ವಿಡಿಯೋದ ನೋಡಿ, ವಿಡಿಯೋದ ತೋರಿಸ್ತೀನಿ ಹೆಂಗಾಗಿದೆ.
ಕಟ್ಟಿಂಗ್ ನೋಡಿ ಅಶ್ವಿನಿ ಮಿಸ್ ಬೈದಾರ್ರಿ ಸರ್.
ಓ ಪೂರಾ ಲುಕ್ಕೇ ಚೇಂಜ್ ಆಗೈತೆ ನಿಂದು.
ಮೆಂಟಲ್ ಎಬಿಲಿಟಿ ಸರ್ ಚಲೋ ಅದ, ಚಲೋ ಅದ ಅಂದಾರ್ರಿ. ಅಶ್ವಿನಿ ಮಿಸ್ ಚಬ್ರಿ ಸಿಸ್ ಕಾಣಿಸ್ತತೀವಿ ರೀ ಅಂತಂದಾರ.
ಚಪ್ರಿ ಅಂದ್ರ
ಹಾಂ ರೀ ಸರ್, ಡೈರೆಕ್ಟಾಗಿ ನಂಗೆ ಮಸ್ತ್ ಕಾಣಿಸ್ಲತ್ತದ ಸರ್ ಕಟ್ಟಿಂಗ್.
ಮಸ್ತ ಮಸ್ತ್ ಕಾಣತ್ತಲ್ಲ
ಹಾಂ ರೀ. ಡ್ರೆಸ್ ಹಂಗವ ರೀ ಸರ್?
ಡ್ರೆಸ್ ಮಸ್ತ್. ಅದಕ್ಕೆ ಹೇಳ್ತೀನಿ ನಾ, ಮಸ್ತ್ ಹೀರೋ ಕಾಣಂಗೆ ಕಾಣತ್ತೆ ಅಂತ ಹೇಳ್ದ. ಪೂರಾ ಲುಕ್ ಚೇಂಜ್ ಆಗೈತೆ ನಿಂದು.
ಹಾಂ ಹಾಂ ರೀ ಸರ್, ಫುಲ್ ಚಂದ.
ಆರಾಮಿದ್ದಲ್ಲ? ಸ್ಟಡಿ ಸ್ಟಡಿದ ಹೆಂಗೆ ನಡದಲ್ಲ?
ಸ್ಟಡಿ ಎಲ್ಲ ಫುಲ್ ಫಸ್ಟ್ ಕ್ಲಾಸ್ ನಡ್ದರಿ ಸರ್. ಮೊನ್ನೆ ಮೆಂಟಲ್ ಎಬಿಲಿಟಿ ಟೆಸ್ಟ್ ನಡೀತ್ರಿ.
ಹಾಂ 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 ಹಾಂ
ಜಿ ಕೆ ಅಷ್ಟು ಬರ್ದೀನಿ ರೀ ಸರ್. ಮೆಂಟಲ್ ಎಬಿಲಿಟಿ ಸ್ವಲ್ಪ ಅನಸತ್ತದ ಸರ್ ಕಮ್ಮಿ.
ಹಾಂ ಈಗ ಯಾವ F A four I unit test ಏನು?
ಎಸ್ ಎ ರೀ ಸರ್.
ಎಸ್ ಎ ಮುಗಿದು
ಎಸ್ ಎ ಸ್ಟಾರ್ಟ್ ಆಗ್ಯಾವ ರೀ ನಿನ್ನೆ ರೀ. ಎಸ್ ಎ ಟೂ ರೀ.
ಎಸ್ ಎ ಟು ಸ್ಟಾರ್ಟ್ ಆಗ್ಯಾವ. ಹಾಂ, ಯಾವ ಮುಗಿತಾವ?
ಹಾಂ, ಸೆವೆಂಟೀನ್ ಡೇಟ್ ರೀ ಸರ್.
ಚಲೋ ಬರ್ಲತ್ತಲ್ಲ.
ಹಾಂ ರೀ ಸರ್, ಫುಲ್ ಸಿಕ್ಸ್ತ್ ಪಿ ಯು.
ಈಗ ಯಾವ ಕ್ಲಾಸ? ಸಿಕ್ಸ್ತ್ ಏನು ಈಗ?
ಹಾಂ ರೀ sir.
Right right.
Full seven K ಆಗ್ಯಾವಲ್ಲ ರೀ ಸರ್ ನಿಮ್ಮ ವಿಡಿಯೋಗಳು.
Seven K?
Seven K subscribers ಆಗ್ಯಾವ ರೀ ಸರ್.
ಏ ಸಬ್ ಹುಚ್ಚ, ನೀನು ನೋಡಿಲ್ಲ ಬರಬರಿನ ಸಬ್ಸ್ಕ್ರೈಬರ್ಸ್ ನೋಡಿ. ಈಗ eight thousand eight hundred something ಅರ, ನೈನ್ ಕೆ ಹತ್ತಾರ ಸಬ್ಸ್ಕ್ರೈಬರ್ಸ್ ನೋಡಪ್ಪಿ. ಇನ್ನೊಂದು ನಾಳೆಗೆಲ್ಲ ನಾಡ್ದ ತನಕ ಒಂಬತ್ತು ಸಾವಿರ ಹತ್ತಾರ.
ಹಾಂ ಹಾಂ ರೀ ಸರ್.
ಫೇಸ್ಬುಕ್ನಾಗರೆ ಟೆನ್ ಕೆ ಆಗ್ಯಾರ, ಲೆವೆನ್ ಕೆ ಆತಾರ. ಇನ್ನೊಂದು ಸ್ವಲ್ಪ ದಿನ ಲೆವೆನ್ ಕೆ ಆತಾರ.
ಹಾಂ, ಫಿಫ್ಟೀನ್ ಕೆ ಫಿಫ್ಟೀನ್ ಕೆ ಅದು ಅಂದ್ರೆ ನೀವು ಏನಂತಾರೆ ಹಿಂದೆ ಬೀಳ್ತಾರೆ ಸರ್ ಮಂದಿ ಫೋಟೋ ತಗೊಳಕ್.
ಏ ಏ ಹಾಗೇನಿಲ್ಲ.
ಏ ಸರ್, ಇನ್ಸ್ಟಾಗ್ರಾಮ್ನಾಗ ಖಾಲಿ ಟೂ ಕೆ ತ್ರೀ ಕೆ ಮಾಡಿದವ್ರ ಸಂಗಟ ಫೋಟೋ ತಗೋತಾರ್ರಿ. ನೀವು ಫಿಫ್ಟೀನ್ ಕೆ ಅಂತಾರೆ, ಫಿಫ್ಟಿ ಕೆ ತನ ಹೋಲತ್ತೀರಿ.
ಇಲ್ಲ ಇಲ್ಲ, ಮಂದಿ ಖುನ ಇಡ್ಲತ್ತಾರ ಬಿಡು, ಮಂದಿ ಖುನ ಇಡ್ಲತ್ತಾರ, ಎಲ್ಲ ಚಲೋ ಅನ್ಸ್ಲತ್ತ ನಮ್ಮನು.
ಹಾಂ
ಇವತ್ತ ಕ್ರಿಕೆಟ್ ಆಡೋಕೆ ಹೋಗಿದ್ದೆವು, ಮಾಸ್ಕ್ ಹಾಕೊಂಡಿನಿ ಮಾಸ್ಕ್ ಹಾಕೊಂಡಿನಿ ಚಸ್ಮಾ ಹಾಕೊಂಡಿನಿ.
ಹಾಂ
ನಾ ಯಾರಿದಿನ ಅಂತ ಖುನಾನೇ ಸಿಗಲ್ಲ.
ಹ್ಞೂ
ಅಂದ್ರು ಇಬ್ಬರು ಹುಡುಗರು ಹೊಡ್ಕೋತ ಬಂದಾರ ನಂಬಲ್ಲಿ.
ಹಾಂ ರೀ ಸರ್.
ಅಣ್ಣ ನಿಮ್ಮ ಬಿಗ್ ಫ್ಯಾನ್ ಅಣ್ಣ, ಬಿಗ್ ಫ್ಯಾನ್ ಅಣ್ಣ ಅಂತ ಕೈ ಕೊಡ್ಲತ್ತಾರ. ಅವ್ರಿಗೆ ಅಣ್ಣ ನೀವು ಕೂಡ ಫೋಟೋ ತೆಕ್ಕೋಬೇಕಣ್ಣ ಅಂದರು.
ಹಾಂ ರೀ ಸರ್.
ಅಪ್ಪಿ ಮೊಬೈಲ್ ನಂಬಲ್ಲಿಲ್ಲ, ಮೊಬೈಲ್ ಬ್ಯಾರದವ್ರ ಬಲ್ಲಿ ಕೊಟ್ಟಿನ ವಿಡಿಯೋ ಮಾಡ್ಲಿಕ್ಕೆ. ಈಗ ಕ್ರಿಕೆಟ್ ಆಡೋದಾದ್ಮೇಲೆ ಬಾ ಅಂತಂತಂದ ಆಮೇಲೆ ಅವ್ರಿನ್ನ ಸಿಕ್ಕಿಲ್ಲ ಪಾಪ.
ಹಾಂ ಹಾಂ ರೀ ಸರ್.
ಖುನ ಇಡ್ಲತ್ತಾರ ಮಂದಿ, ಖುನ ಹಿಡಿತಾರ.
ವೈಭವ್ ಏನೋ ಆ್ಯನ್ಯುವಲ್ ಡೇ ಟೈಮಿಗೆ ಬಂದು ಫೋಟೋ ತಗೊಳೋಣಂತಲ್ರಿ ಸರ್ ನಿಮ್ಮಲ್ಲಿ.
ವೈಭವ್ ಅಲ್ಲ, ವೈಭವ್ ಮೆಸೇಜ್ ಮಾಡ್ತಿರ್ತಾನೆ, ಹಂಗೆ ಕಮೆಂಟ್ ಹಾಕ್ತಾನೆ.
I am big fan ರೀ ಸರ್ ಅಂತ. ಹಾಂ ರೀ ಸರ್, ಮಸ್ತ್ ಮಾಡತ್ತೀರಿ ಸರ್ ರೀಲ್ಸ್.
ಎಲ್ಲ ನಿನ್ನ ಸಪೋರ್ಟಪ್ಪ.
ಏ ನಾವೇನು ತಗೊಳ್ರಿ ಸರ್.
ಮೊದಲು ಮೊದಲು ಸಪೋರ್ಟ್ ಮಾಡಿದವ್ರು ನೀ, ವೇದ, ನೀವೆಲ್ಲ ಸಪೋರ್ಟ್ ಅಂದ್ರೆ ನೀವೇ ವಿಡಿಯೋ ಮಾಡಿರಿ ಸರ್, ವಿಡಿಯೋ ಮಾಡಿರಿ ಅಂತ ಹೇಳಿದವರು ಸ್ಟಾರ್ಟಿಂಗ್ನಾಗ.
ಹಾಂ
ಅವಾಗ ಏನೋ ಸುಮ್ಮ ಸ್ಕೂಲ್ ವಿಡಿಯೋ ಮಾಡ್ತಿದ್ದೆ, ಸ್ಕೂಲ್ ವಿಡಿಯೋ, ಫ್ಯಾಮಿಲಿ ವಿಡಿಯೋ ಮಾಡ್ತಿದ್ದೆ.
ಹಾಂ
ನೀವೆಲ್ಲ ಸಪೋರ್ಟ್ ಮಾಡಿದ್ರಿ, ಆಮೇಲೆ ನಾನು ವಿಡಿಯೋ ಮಾಡ್ಬೇಕು ಅನಿಸ್ತು, ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ ನಾವೇ ಶಾಕ್ ಅಲ್ಲತ್ತೀನಿ ರೀ ಸರ್. ಒಂದು ದಿನ ನೋಡಿದ್ರೆ ಟೂ ಕೆ ಆತಾವ್ರಿ, ಒಂದು ದಿನ ನೋಡಿದ್ರೆ ಫೈವ್ ಕೆ, ಹಾಗೆ ಮೊನ್ನೆ ಮೊನ್ನೆ ನೋಡಿದ್ರಿ ಸರ್ ಸೆವೆನ್ ಕೆ ಆಗಿವ್ರಿ.
ನಿನ್ನೆ ಮೊನ್ನೆ ತಾನೆ ಬಂದೆ, ಈಗ ಎಲ್ಲೋದ್ರು ಸೌಂಡ್ ಬರೀ ನಂದೆ.
ಹಿಂಗೆ ಹೇಳ್ತಿಲ್ಲ ಈಗ ಮತ್ತೆ ನಾನು ನಾಳೆಗೆ ನೋಡಿ ಮತ್ತೆ ನೈನ್ ಕೆ ಆತ ನೋಡಿ.
ಹಾಂ ರೀ ಸರ್.
ದಿನ ಒಂದೊಂದು ಕೆ ಹಾಗೆ ಹಾಕ್ತೀನಿ ನಾನು. ಫೇಸ್ಬುಕ್ದರೆ ಹಾಕ್ತೀನಿ, ಇಲ್ಲ ಯೂಟ್ಯೂಬ್ದರೆ ಹಾಕ್ತೀನಿ, ಇಲ್ಲ ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ I D ನಿಮ್ಮ ಪೈಲೆ ಪ್ರೈವೇಟ್ ಇತ್ತಲ್ರಿ ಸರ್, ಈಗ ಇದಾಗ್ಯದ.
ಪ್ರೈವೇಟ್ ಇತ್ತು, ಪಬ್ಲಿಕ್ ಮಾಡ್ಕೇಸಿಂದ ಈಗ ಮತ್ತೆ ಅದ್ರೊಳಗೆ ವಿಡಿಯೋ ಬಿಡ್ಲತ್ತಿಲ್ಲ.
ಹಾಂ ರೀ ಸರ್.
ಭಾರಿ ಓಡತ್ತವ ಮಿಲಿಯನ್.
ಅಂದ್ರೆ ಇನ್ಸ್ಟಾಗ್ರಾಮ್ನಾಗ ನಾ ನೋಡಲಾಗಿಲ್ಲ ರೀ ಸರ್, ಬರೀ ಯೂಟ್ಯೂಬ್ನಾಗೆ ನೋಡ್ಲತ್ತೀನಿ ರೀ ಸರ್ ನಿಮ್ಮ ರೀಲ್ಸು.
ಇನ್ ಇನ್ಸ್ಟಾ ನೋಡಿ, ಇನ್ಸ್ಟಾಗ್ರಾಮ್ನು ನೋಡಿ, ಇನ್ಸ್ಟಾಗ್ರಾಮ್ನಾಗೆಲ್ಲ ವೀಡಿಯೋಸ್ ಅಂದ್ರೆ ಭಾರಿ ಚಲೋ ರೀಚ್ ಅದಾವ ಅಲ್ಲೆಲ್ಲ.
ಹಾಂ ಹಾಂ
ಮಿಲಿಯ ಮಿಲಿಯನ್ಸ್ ಗಟ್ಟಲೆ ವ್ಯೂ ವ್ಯೂಸ್ ಬರ್ತಾವ, ಭಾಳ ಚಲೋ ರೆಸ್ಪಾ ಏ ಭಾಳ ನೀನು ನೋಡಿ, ಭಾಳ ವೀಡಿಯೋಗಳು ಮಿಲಿಯನ್ ಹೋಗ್ಯಾವ, ನೀನು ನೋಡ್ದಂಗೆ ಕಾಣಲ್ಲ.
ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ಯಾವ ರೀ. ಇಲ್ಲ ರೀ ಸರ್, ಯೂಟ್ಯೂಬ್ನಾಗ ಇಷ್ಟ ನೋಡ್ತೀನಿ ರೀ ಸರ್ ನಾ.
ನೋಡಿ ಯೂಟ್ಯೂಬ್ನಾಗ ಇನ್ನೂ ಮಿಲಿಯನ್ ಆಗಿಲ್ಲ. ಯೂಟ್ಯೂಬ್ನಾಗ ಒಂದು ವೀಡಿಯೋ ಈಗ ಮಿಲಿಯನ್ ಆತದ, ಈ ನಾಳೆಗಿಲ್ಲ ನಾಡ್ದು ಮಿಲಿಯನ್ ಆತದ ಒಂದು ವೀಡಿಯೋ ಯೂಟ್ಯೂಬ್ನಾಗ ಆತದ.
ಹಾಂ
ಫೇಸ್ಬುಕ್ನಾಗೂ ಮಿಲಿಯನ್ ಆಗ್ಯಾವ, ಫೇಸ್ಬುಕ್ನಾಗ ಎಷ್ಟು ಎರಡು ವೀಡಿಯೋನು ಮಿಲಿಯನ್ ಆಗ್ಯಾವ. ಇನ್ಸ್ಟಾಗ್ರಾಮ್ನಾಗರೆ ಚಲೋ ಭಾಳ ವೀಡಿಯೋಗಳಾಗ್ಯಾವ ಮಿಲಿಯನ್. ಸುಮ್ಮ ಇವತ್ತು ಇವಾಗ ಒಂದು ವ್ಲಾಗ್ ಮಾಡತ್ತೀನಿ ಇವತ್ತು, ನಿಮ್ಮ ಮನ್ಯಾಗ ಎಲ್ಲ ಮಾಡ್ತಿರಲ್ಲ, ಆಮೇಲೆ ಲಾಸ್ಟಿಗೆ ಹೋಗೋ ಟೈಮಿಗೆ ನಿಮ್ಮ ಪಪ್ಪಾಗ ತಗೋ ನಿಮ್ಮ ಪಪ್ಪನ ಕೂಡ ಮಾತಾಡ್ಬೇಕಂತೇಳಿ ನಿಮ್ಮ ಪಪ್ಪ ಕೇಳ್ತೀನಿ, ಎಷ್ಟು ಎಷ್ಟು ವರ್ಷ ಹಿಡಿದು ಮಾಡತ್ತೀರಿ ಸರ್ ಇದು, ಏನು ಯಾಕೆ ಮಾಡ್ತೀರಿ, ಈ ಇಫ್ತಾರ್ ಕೂಟ ಎದಕ್ಕೆ ಮಾಡಬೇಕು, ಹಿಂಗೆಲ್ಲ ಸುಮ್ಮನೆ ಏನಾರ ಒಂದೊಂದು ದಿವ್ಸ ಕ್ವಶನ್ಸ್ ಕೇಳ್ತೀನಿ ಇದ್ರ ಬಗ್ಗೆ ಹೇರಿ ಅಂತೇಳಿ.
ಹಾಂ ಹಾಂ ಹಾಂ
ನಿಮ್ಮ ಪಪ್ಪ ಯಾವಾಗ ಫ್ರೀ ಆತಾರ?
ಲಾಸ್ಟಿಗೆ ರೀ ಸರ್.
ಲಾಸ್ಟಿಗೆ ರೇಟಕ್ಕೆ
ಒಂದು ಏಟ್ ತರ್ಟಿ ಏನು ಫಿರ್ ಫ್ರೀ ಆಯ್ತು ರೀ ಸರ್.
ಫ್ರೀ ಆತಾರಲ್ಲ, ಆಯ್ತು.
ಹಾಂ
ಏಟ್ ತರ್ಟಿ ತನಕ ವೇಟ್ ಮಾಡಿ ನಿಮ್ಮ ಪಪ್ಪ ಕೂಡ ಮಾತಾಡಿ ವ್ಲಾಗ್ ಎಂಡ್ ಮಾಡೋದು, the end ಅಂತೇಳಿ.
ಹಾಂ
ಅನಿಲ್ ಸರ್ ಒಬ್ಬರು ಹೊಂಟ್ರ, ಅವ್ರ ಸಲಿಂದ ವೇಟ್ ಮಾಡತ್ತಿದ್ದೆವು.
ಎಲ್ಲರೂ ಎಲ್ಲರೂ ಅಂದ್ರಿ ಸರ್.
ಹೊಂಟ್ರ ಗಾಡಿ ಮೇಲ್ರ ಎಲ್ಲೋರ ಹೊಂಟ್ರ, ಅವ್ರು ಬಂದ ಮೇಲೆ ಅವ್ರಿಗೆ ತೊಗೊಂಡು ಬರ್ತೀನಿ ಒಳಗೆ.
ಹಾಂ
ಹ್ಞೂ.
ನಾವು ಭೀ ಇಲ್ಲೇ.
ಕೊಡ್ತೀನಿ ರೀ ಸರ್ ನಿಮ್ಮ ಸಂಗಟಿ.
ಇಲ್ಲ ಇಲ್ಲ, ನೀವು ಹೋಗಿ, ನೀ ಎಂದ ಕೆಲಸ ಮಾಡಿ, ನೀವು ಓಡಾಡು. ಆಮೇಲೆ ನಾ ಈಗ ಅನಿಲ್ ಸರ್ ಬರ್ತಾರಲ್ಲ, ಅವ್ರು ಕೂಡ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಹೊರಗೆ ಹೋಗಿ ಬಂದ ಕೇಸಿಂದ ಮತ್ತೆ ಮತ್ತೆ ಬರ್ತೀನಿ.
ಹಾಂ ಸರ್, ಬರ್ಬೇಕ್ರಿ ಸರ್ ಕಂಪಲ್ಸರಿ, ಇಲ್ಲಿ ತನಕ ಬಂದಿರಿ ಮತ್ತು.
ಏ ಬರ್ತೀನಿ, ಏ ಪ್ರತಿ ವರ್ಷ ಬರ್ತೀನಿ. ನಿನಗೆ ನೀ ಕರೆಯೋದು ಹೆಚ್ಚ, ನಾ ಬರೋದು ಹೆಚ್ಚು ಹೇಳು.
ಹಾಂ ಆಯ್ತು.
ಪ್ರತಿ ವರ್ಷ ಬರ್ತೀನಿ. ಹ್ಞೂ ಹೋಗಿ. ಹ್ಞೂ ನೀನು
ನೀವು ಮತ್ತು ಹೋಮ್ ಕನ್ಸ್ಟ್ರಕ್ಷನ್ ನಡೀಲತ್ತದಲ್ರಿ ಸರ್?
ಹಾಂ ಆಯ್ತು ಅದನ್ನು.
ಹಾಂ, ಯಾವುದೋ ಒಂದು ವಿಡಿಯೋದಾಗ ಹೇಳಿದ್ರಲ್ರಿ ಸರ್, ಎದಕ್ಕೋ ನೀವು ನಿಮ್ಮ ಫ್ರೆಂಡ್ ಯಾವುದೋ ಒಂದು ವ್ಲಾಗ್ನಾಗ ಮಾಗೋ ಮಾಗೋನ್ ಅಂತ ಹೋಲತ್ತಿದ್ರು ನೋಡ್ರಿ ಸರ್, ಆ ವಿಡಿಯೋದಾಗೇನು ಹೇಳಿದ್ರ ಅನ್ನಿಸ್ತದ್ರಿ ಸರ್.
ಹ್ಞೂ ಹೌದು ಹೌದು ಹೌದು. ಇಲ್ಲ, ಅದನ್ನು ಕಟ್ಲತ್ತೀವಿ. ಅದನ್ನು ಏನೋ ಸ್ವಲ್ಪ ದಿನ ಮನುಷ್ಯ ಅಂತ ಇರ್ತಾವ, ಅವಾಗ ಕರಿತೀನಿ. ನೀ ನಿಮ್ಮ ಪಪ್ಪ ಬರಟ್ರಿ, ಪಪ್ಪ ಕರ್ಕೊಂಬರಟ್ಟೆ ನೀವು.
ಹಾಂ ಹಾಂ ರೀ ಸರ್, ಆಯ್ತು, ಬರಾಮ್ರಿ ಸರ್ ನಾವೇ.
ಹ್ಞೂ ಹೇಳ್ತೀನಿ, ಪಪ್ಪಾಗ ಹೇಳ್ತೀನಿ, ನೀವು ಕರ್ಕೊಂಬರಟ್ ಮ ಕರ್ಕೊಂಬ ಪಪ್ಪಾಗ.
ಹಾಂ ರೀ ಸರ್.
ಆಯಿತು, ಹೋಗಿ ಏನ್ರ ಕೆಲಸ ಇದ್ರೆ ಮಾಡ್ಕೋ.
ಹಾಂ ಹಾಂ ರೀ.
ಅನಿಲ್ ಸರ್ ಬರೋಣ, ಸ್ವಲ್ಪ ಹೊರಗೆ ಹೋಗಿ ಬರ್ತೇವೆ ನಾವು. ಹಾಂ.
ಹಾಂ ರೀ.
الله أكبر. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم. الله أكبر. سمع الله لمن حمده. الله أكبر. الله أكبر. الله أكبر. السلام عليكم ورحمة الله. اللهم صل على سيدنا شفيعنا نبينا مولانا محمد وبارك سلم صلوا عليه. ربنا آتنا في الدنيا حسنة وفي الآخرة حسنة وقنا عذاب النار. ربنا ظلمنا أنفسنا وإن لم تغفر لنا وترحمنا لنكونن من الخاسرين. رب اجعلني مقيم الصلاة ومن ذريتي ربنا وتقبل دعاء. ربنا اغفر لي ولوالدي ولأستاذنا ولجميع المؤمنين والمؤمنات والمسلمين والمسلمات الأحياء منهم والأموات إنك سميع قريب مجيب الدعوات يا قاضي الحاجات يا دافع البليات يا حل المشكلات واعف عنا.
ಸೊ ಇಫ್ತಾರ್ ಕೂಟಕ್ಕೆ ನಮ್ಮ ಅನಿಲ್ ಅಳ್ಳೋಳಿ ಅವ್ರು ಬಂದಿದ್ದಾರೆ. ಏ ಈ ಕಡೆ ನೋಡು ಸರ್, ಈ ಕಡೆ ನೋಡ್ರಿ. ಅನಿಲ್ ಅಳ್ಳೋಳಿ ಅವರು ಕೂಡ ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೊಂದಿಗೆ ಸೇರಿ ಸರಿಯಾಗಿ ತಿಂಡಿ ತಿಂದು ಮನೆ.
ತಿಂಡಿ ತಿಂದು ಮನೆಗೆ ಹೋಗ್ಬೇಕಂತ ಬಂದಿದ್ದಾರೆ.
ಬರೀ ಇಂಥದೆಯಾ.
ಅನಿಲ್ ಸರ್ ಅವ್ರು ಬಂದ್ರಿ. ಎಲ್ಲರೂ ಸೇರಿ ಮ್ಯಾಲೆ ನಡೆದೀವಿ ಇವಾಗ ಊಟ ಮಾಡ್ಬೇಕಂತ. ಸರ್ ವ್ಲಾಗ್ ಅದ ಇದು, ವ್ಲಾಗ್ ಇದು ಮನೆಗೆ ಹೋಗತ್ತಾನೆ ಎಂಡ್ ಆಗಲ್ಲ. ಇಂಟ್ರೊಡಕ್ಷನ್
ಸರ್, ನನ್ನ ಹೆಸರು ರಮೇಶ್ ಶಾಬಾದಿ ಅಂತೇಳಿ. ನಾನು ಇಂಡಿಯನ್ ಗ್ಯಾಸ್ ಏಜೆನ್ಸಿ ಒಳಗೆ ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ. ನಮ್ಮ ಮನೆ ಇರೋದಿಲ್ಲ ಚನ್ನವೀರ ನಗರ ಒಳಗೆ.
ಸರ್, ಇದ್ರ ಬಗ್ಗೆ ನಿಮ್ಮ ನಂಬಿಕೆ ಏನು? ಎಷ್ಟು ವರ್ಷದಿಂದ ಮಾಡ್ಕೊಂಡು ಹೊಂಟ್ರಿ?
ಸರ್, ನಾನು ನಾಲ್ಕು ವರ್ಷದಿಂದ ಇದು ಈ ಕಾರ್ಯಕ್ರಮ ಮಾಡ್ಕೊತ ಹೊಂಟೀನಿ.
ಹಾಂ,
ಏನಪ್ಪ ಅಂತಂದ್ರೆ ನಂಗೆ ಜಾಸ್ತಿ ಹಿಂದೂ ಮತ್ತು ಮುಸ್ಲಿಂ ಬಂದ್ರೆ ಎಲ್ಲರೂ ಫ್ರೆಂಡ್ಸ್ ಇರೋರಿ. ಹಿಂಗಾಗಿ ಅವರು ಪ್ರತಿ ವರ್ಷ ಭಾಳ ಇದರಿಂದ ಶ್ರದ್ಧೆಯಿಂದ ಅವ್ರು ಏನು ಉಪವಾಸ ಮಾಡ್ತಾರಲ್ಲ, ಅದ್ರ ಸಂಬಂಧ ಅವ್ರಿಗೆ ಏನಾರ ಒಂದು ಮಾಡಬೇಕು ಮತ್ತು ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ಬೇಕು. ಏನಪ್ಪ ಅಂತಂದ್ರೆ ಇನ್ನು ನೋಡ್ಲತ್ತಿರಿ ಎಲ್ಲ ಕಡೆಗೆ ಇನ್ಸಿಡೆಂಟ್ಗಳು, ಮಕ್ಕಳು ಕೆಟ್ಟ ಅಭಿಪ್ರಾಯಗಳು ಎಲ್ಲರ ತಲೆಗೆ ಓಡಾಡ್ಲತ್ತದ ಮತ್ತು ಎಲ್ಲ ಕಡೆಗೆ ಸೋಷಿಯಲ್ ಮೀಡಿಯಾಗಳೆಲ್ಲ ಒಂದು ಬೇರೆ ಬೇರೆ ಮೆಸೇಜ್ಗಳು ಹೋಗ್ಲತ್ತದ. ಅದಕ್ಕೆ ಇದ್ರ ಮುಖಾಂತರ ನಾ ಏನಪ್ಪ ಅಂತಂದ್ರೆ ಒಂದು ಹಿಂದೂ ಮುಸ್ಲಿಂ ಅಂತಂದ್ರೆ ಬೇರೆ ಬೇರೆ ವಿಚಾರ ಏನು ಮಾಡ್ತಿರಲ್ಲ, ಹಂಗೇನೂ ಇರಲ್ಲ. ನಾವೆಲ್ಲರೂ ಒಂದೇ ಇದ್ದೀವಿ. ಜಾತಿ ಅಷ್ಟೇ ಬೇರೆ ಬೇರೆ ಇದ್ದೀವಿ, ಧರ್ಮ ಬೇರೆ ಬೇರೆ ಅದ, ಬಟ್ ಎಲ್ಲರದ್ದು ವಿಚಾರ ಒಂದೇ ಅದ. ಎಲ್ಲರಿಗೂ ಒಳ್ಳೆ ಒಂದು ಒಳ್ಳೆ ಮನಸ್ಸು ಅದ, ಯಾರು ಮನಸ್ಸೇನು ಕೆಟ್ಟ ಭಾವನೆಗಳಿಲ್ಲ. ಕೆಲವೊಂದು ಕಡೆಗೆ ಎಲ್ಲೋ ಏನೋ ಒಂದು ತಪ್ಪುಗಳು ಆಗಿರ್ತವೆ, ಆ ಒಂದು ತಪ್ಪಲಿಂದ ಎಲ್ಲರೂ ಏನೋ ಮಿಸ್ಗೈಡ್ ಆಗಿ ಎಲ್ಲರೂ ಬೇರೆ ಬೇರೆನೇ ರೀತಿ ಯೋಚನೆ ಮಾಡ್ತಿರ್ತಾರೆ. ಇಂಥ ಒಂದು ನಾವು ಕಾರ್ಯಕ್ರಮ ಮಾಡೋದ್ರಿಂದ, ಇಂಥ ಒಂದು ಅರೇಂಜ್ಮೆಂಟ್ ಮಾಡೋದ್ರಿಂದ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕು. ಏನಪ್ಪ ಅಂತಂದ್ರೆ ನಾವೆಲ್ಲರೂ ಒಂದೇ ಆಗಿದ್ದೀವಿ, ಯಾರ್ದೋ ಅಭಿಪ್ರಾಯಗಳು ಬೇರೆ ಬೇರೆ ಇಲ್ಲ. ಕೆಲವೊಂದು ವಿಷಯಕ್ಕಾಗಿ ಬೇರೆ ಬೇರೆ ಏನು ಆಗ್ತಿರ್ತವಲ್ಲ, ಅದಕ್ಕೆ ಯಾರು ತಲೆ ಕೆಡಿಸ್ಕೋಬಾರ್ದು. ಇಂಥ ಒಂದು ಒಳ್ಳೆ ಕಾರ್ಯಕ್ರಮದಿಂದ ಎಲ್ಲರೂ ನಾವು ಒಂದಿದ್ವಿ ಅಂತೇಳಿ ತೋರಿಸ್ಕೋಬೇಕು ಅಂತೇಳಿ ಒಂದು ವಿಚಾರ. ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಇಂಥ ಒಳ್ಳೆ ಕೆಲಸ ಮಾಡೋದ್ರಿಂದ ದೇವ್ರ ಅನುಗ್ರಹನೂ ಇರ್ತದೆ. ದೇವ್ರಂದ್ರೆ ಬರೀ ಹಿಂದೂ ದೇವರೇ ಅನುಗ್ರಹ ಮಾಡಬೇಕು, ಒಳ್ಳೇದು ಮಾಡ್ತಾನಂತ ಅನ್ನೋದು ತಲೆ ಇಟ್ಕೋಬಾರ್ದು. ಎಲ್ಲ ದೇವರು ಒಂದೇ, ಹಿಂದೂ ಮುಸ್ಲಿಂ ಎಲ್ಲ ದೇವರು ಒಂದೇ. ಈ ಈ ಮುಖಾಂತರ ನಾ ಹೇಳೋದೇನಪ್ಪ ಅಂದ್ರೆ ನಾವೆಲ್ಲರೂ ಒಟ್ಟಾಗಿರ್ಬೇಕಂತೇಳಿ ನನ್ನ ಭಾವನೆ.
ಎಲ್ಲಿವರೆಗೂ ಮಾಡ್ಕೊಂಡು ಹೋಗ್ಬೇಕು ಸರ್? ಅಂದ್ರೆ ಎಷ್ಟು ವರ್ಷ ಇನ್ನ?
ಸರ್, ಆ ರೀತಿ ಏನು ಯೋಚನೆ ಇಲ್ಲ. ದೇವ್ರು ಎಲ್ಲಿ ತನಕ ನಂಗೆ ಶಕ್ತಿ ಕೊಡ್ತಾನೆ ಅಲ್ಲಿ ತನಕ ಇದು ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನನ್ನ ವಿಚಾರ. ನೋಡೋಣ, ಇದೇ ರೀತಿ ನಿಮ್ಗೆ ಎಲ್ಲರೂ ಕೋಪ್ರೇಟ್, ಎಲ್ಲರೂ ಮುಸ್ಲಿಂ ಬಂದವರು ನನಗೆ ಸಪೋರ್ಟ್ ಮಾಡಿದ್ರೆ ಅಂದ್ರೆ ಅವ್ರಿದ್ರೆ ಈ ಒಂದು ಫಂಕ್ಷನ್ನು ಮಾಡಕ್ಕೆ ಬರ್ತದೆ. ಅವ್ರು ಎಲ್ಲಿ ತನಕ ನಂಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲಿ ತನಕ ಕಾರ್ಯಕ್ರಮದಾಗ ಭಾಗವಹಿಸ್ತಾರೆ, ಅಲ್ಲಿ ತನಕ ನಾನು ಮಾಡ್ಕೋತಿರ್ತೀನಿ.
ಈ ಒಂದು ಕಾರ್ಯಕ್ರಮ ನೀವು ಮಾಡಿರ್ತೀರಿ ಸರ್, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಯಾವ ರೀತಿ ಇದೆ ರೀ? ಅಂದ್ರೆ
ಒಳ್ಳೆ ರೀತಿ ಅಭಿಪ್ರಾಯ ಇದೆ ಸರ್, ಒಳ್ಳೆ ರೀತಿ ರೆಸ್ಪಾನ್ಸ್ ಕೊಡ್ತಾರೆ. ಎಲ್ಲರೂ ಬರ್ತಾರೆ, ಕೈ ಮಿಲಾಸ್ತಾರ, ತಪ್ಕೋತಾರ, ವಿಶ್ ಮಾಡ್ತಾರೆ, ನಮ್ಗೆ ಒಳ್ಳೆ ಒಳ್ಳೇದು ಹಾರೈಸ್ತಾರ. ಇದೆಲ್ಲ ನೋಡಿದ್ರೆ ಚಲೋ ಅನ್ನಿಸ್ತದೆ ಸರ್.
ಸರಿ ಸರ್, ನೀವು ಈ ಒಂದು ಕೆಲಸ ಏನು ಮಾಡಿರ್ತೀರಲ್ಲ ಸರ್, ನಾವು ನಾವು ನೋಡೋದು ಎರಡು ವರ್ಷ ಆಯಿತು.
ಹ್ಞೂ
ಸೊ ಇದೊಂದು ರೀತಿ ಇನ್ಸ್ಪೈರಿಂಗ್ ಅನ್ಸುತ್ತೆ ಸರ್ ನನಗೆ, ಭಾಳ ಖುಷಿ ಆಯಿತು.
ಆಯ್ತು, ಎಲ್ಲರೂ ಮಾಡ್ಬೇಕು ಸರ್. ಎಲ್ಲರೂ ಈ ರೀತಿ ಒಬ್ರಿಗೊಬ್ರು ಒಂದಾಗಿದ್ದೀವಪ್ಪ ಅಂತಂದ್ರೆ ಬೇರೆ ಯಾವುದೇ ರೀತಿ ಕೆಟ್ಟ ವಿಚಾರಗಳು ಬಂದವನು ನಮ್ಮ ಮನುಷ್ಯನ ನಮ್ಮ ಮನಸ್ಸಿನ ಮೈಂಡ್ ಏನದ ಏನು ವಿಚಾರ ಮಾಡ್ತಲೇ ಆ ರೀತಿ ಇಲ್ಲ, ನಾವೆಲ್ಲರೂ ಒಂದೇ ಇದ್ದೀವಿ ಅನ್ನೋ ಒಂದು ಭಾವನೆ ಬರ್ತದೆ ನನ್ನ ವಿಚಾರ.
ಸರಿ ಸರ್, ಇದೇ ರೀತಿ ಒಳ್ಳೆ ಕೆಲಸ ಮಾಡ್ತಾ ಇರ್ರಿ. ಈಗ ನೋಡಿ ನಮ್ಗೆ ಭಾಳ ಖುಷಿ ಆಯ್ತು. All the best.
ನೀವು ಬಂದಿದ್ದು ತುಂಬ thanks. Thanks.
ಸರಿ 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 ನಮ್ಗೆ ಪ್ರತಿ ವರ್ಷ ಇದೇ ರೀತಿ ಇನ್ವೈಟ್ ಮಾಡ್ತಾ ಇರ್ರಿ, ಬರ್ತೀವಿ.
ಏ ಡೆಫಿನೆಟ್ಲಿ ಮಾಡ್ತಿರ್ತೀನಿ ಸರ್, ಡೆಫಿನೆಟ್ಲಿ ಮಾಡ್ತೀನಿ.
ಸೊ ಗೈಸ್, ಇದಾಗಿತ್ತು ರೀ ಇವತ್ತಿನ ವಿಡಿಯೋ. ನೋಡಿದ್ರಲ್ಲ, ಆ, ನಾನು ಒಬ್ಬ ಸ್ಟೂಡೆಂಟ್ ಈಶ್ವರ್ ಅಂತೇಳಿ, ಅವ್ರ ತಂದೆ ರಮೇಶ್ ಶಾಬಾದಿ ಅವರು ಅಂತೇಳಿ, ಶಾಬಾದಿ ಅಂತ. ಅವ್ರು ಚನ್ನವೀರ್ ನಗರ ಒಳಗೆ ಅವರು ಮನೆ ಇದೆ ರೀ. ಪ್ರತಿ ವರ್ಷ ಅವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಾರ. ಅವ್ ಅವರೊಂದು ಉದ್ದೇಶ ಅವ್ರು ಅವ್ರ ಬಾಯಿನಿಂದನೇ ಹೇಳಿದ್ರು ಏನಂತೇಳಿ, ಯಾವ ರೀತಿ ಮಾಡ್ತಾರೆ, ಅವ್ರ ಒಂದು ನಂಬಿಕೆ ಏನದ ಇದ್ರ ಬಗ್ಗೆ ಅಂತೇಳಿ. ಇದೇ ರೀತಿ ಇವ್ರ ಇವ್ರದ್ದೊಂದು ಈ ಒಂದು ಕಾರ್ಯಕ್ರಮ ಮಾಡೋ ರೀತಿ ನೋಡ್ಕೊಂಡು ನೀವು ಇನ್ಸ್ಪೈರ್ ಆಗಿ ನೀವು ಮಾಡಿದ್ರೆ ಮಾಡ್ಬೋದು. ಒಂದು ಒಳ್ಳೆ ಉದ್ದೇಶ ಅದ ರೀ, ಒಂದು ಒಳ್ಳೆ ಉದ್ದೇಶ ಅದ, ಒಳ್ಳೆ ಮೆಸೇಜ್ ಅದ ಸಮಾಜಕ್ಕೆ. ನಾವೆಲ್ಲರೂ ಒಂದೇ, ನಾವು ನಮ್ಮಲ್ಲಿ ಏನೂ ಭೇದ ಭಾವ ಇಲ್ಲ. ಸೊ ಈ ರೀತಿ ನೀವು ಇನ್ಸ್ಪೈರ್ ಆಗಿ ನೀವು ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ತಿದ್ರೆ ಮಾಡ್ಬೋದು, ಇಂಥ ಇಂಥವ್ರು ನೋಡಿ ಇನ್ಸ್ಪೈರ್ ಆಗಿ.
ಮತ್ ಸಿಗಮ್ರಿ ಮುಂದಿನ ವಿಡಿಯೋದಾಗ. ಈಗ ಹೋಗ್ಬರಮ್ರಿ.
ಪಾರ ಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ.